ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಮಾಜಿ ಸಂಸದ ಡಾ ಜಿ ಮಾದೇಗೌಡರವರ ಜನ್ಮದಿನ ಹಿನ್ನೆಲೆ ಇಪ್ಪತ್ನಾಲ್ಕನೇ ವರ್ಷದ ರಾಜ್ಯ ಮಟ್ಟದ ಡಾ ಜಿ ಮಾದೇಗೌಡ ಸಮಾಜ ಸೇವಾ ಮತ್ತು ಸಾವಯವ ಕೃಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಿಕೊಂಡು ಬರುತ್ತಿರುವ ಟ್ರಸ್ಟ್. ಜುಲೈ ಹತ್ತರಂದು ನಡೆಯಲಿರುವ ಪ್ರಶಸ್ತಿ ಪ್ರದಾನ ಸಮಾರಂಭ.
ಪ್ರಾಧ್ಯಾಪಕರು, ನಮ್ಮ ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ, ನಮ್ಮ ಭಾರತೀಯ ಎಜುಕೇಷನ್ ಟ್ರಸ್ಟ್ ಭಾರತೀನಗರ, ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ರಿಜಿಸ್ಟರ್ಡ್ ಮಂಡ್ಯ ಹಾಗೂ ಡಾಕ್ಟರ್ ಜಿ ಮಾದೇಗೌಡ ಅಭಿಮಾನಿ ಬಳಗ ಮಂಡ್ಯ, ಬಹುಶಃ ಇವೆಲ್ಲ ಸಂಯುಕ್ತ ಆಶ್ರಯದಲ್ಲಿ ಕಳೆದ ಇಪ್ಪತ್ತು ನಾಲ್ಕು ವರ್ಷಗಳಿಂದಲೂ ಕೂಡ ಇಪ್ಪತ್ತ್ಮೂರು ವರ್ಷಗಳಿಂದಲೂ ಕೂಡ ನಾವು ಸಮಾಜ ಸೇವೆ ಮತ್ತು ಸಾವಯವ ಪ್ರಶಸ್ತಿನ ಮಾದೇಗೌಡರ ಹೆಸರಿನ. ಮಾಧ್ಯಮದ ಎಲ್ಲ ಸ್ನೇಹಿತರೆ, ನನ್ನೊಡನೆ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರುವ ಪ್ರತಿಷ್ಠಾನದ ಸಹೋದ್ಯೋಗಿಗಳೇ, ಡಾಕ್ಟರ್ ಜಿ ಮಾದೇಗೌಡರ ಸಾಧನೆಗಳು ಜನೋಪಕಾರಿ ಹಾಗೂ ಸಮಾಜಮುಖಿ ಕಾರ್ಯಗಳೆಂಬುದನ್ನು ತಮಗೆಲ್ಲ ತಿಳಿದಿರುವ ವಿಷಯವೇ ಸರಿ. ಆ ಎಲ್ಲ ಇದೆಯಲ್ವಾ, ಅದೇನು ಹೇಳ್ಬೇ ಹೇಳ್ಬೇಕಲ್ಲ, ಹೌದಾ? ಸರಿ ಸರಿ ಸರಿ, ಓಕೆ ಓಕೆ. ನಾಲ್ಕು ಇಪ್ಪತ್ತ್ಮೂರು ವರ್ಷಗಳಿಂದ ನಾವು ಪ್ರಶಸ್ತಿನ ಪ್ರದಾನ ಮಾಡ್ಕೊಬಂದಂಥ ಮಾಹಿತಿನೂ ಕೂಡ ನೀವು ನಿಮ್ಮ ಜೊತೆಯಲ್ಲಿ ನಾವು ಕೊಟ್ಟಿದ್ದೀವಿ ಇನ್ವಿಟೇಷನ್ ಜೊತೆ. ಇದಕ್ಕೆ ಒಳ್ಳೆಯ ಈ ಹತ್ತನೇ ತಾರೀಕು ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಹೆಚ್ಚಿನ ಪ್ರಚಾರನ ಕೊಡಬೇಕು. ಹಿಂದೆ ಹೇಗೆ ಇಪ್ಪತ್ತ್ಮೂರು ವರ್ಷಗಳಿಂದ ಕೊಟ್ಕೊ ಬಂದಿದ್ದಂಥದ್ದು ರೀತಿಯಲ್ಲೇ ಪ್ರಚಾರ ಕೊಡಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತೇವೆ. ಆಯಿತು, ಓದಿ.
ಹೇಳಿ, ಹೆಸರುಗಳು ಹೇಳ್ಬಿಡಿ. ಜಿ ಮಾದೇಗೌಡರು ಹುಟ್ಟಿದ ದಿವಸ, ಆ ದಿವಸ ಹುಟ್ಟಿದ್ದು.
ಅದೇ ಅದೇ ಜಿ ಮಾದೇಗೌಡರು ಜುಲೈ ಹತ್ತರಂದು ಅವರು ಹುಟ್ಟಿದ್ದು ಅಂತ ಒಂದು ದಾಖಲೆ ಇದೆ. ಆ ದಾಖಲೆಯ ಆಧಾರದಲ್ಲಿ ನಾವು ಅವ್ರನ್ನ ಹುಟ್ಟದ ಹಬ್ಬದ ದಿನದಂದೇ ಇಪ್ಪತ್ತ್ಮೂರು ವರ್ಷಗಳಿಂದಲೂ ಕೂಡ ಸಮಾಜ ಸೇವೆ ಮತ್ತು ಸಾವಯವ ಪ್ರಶಸ್ತಿ. ಬಹುಶಃ ಈ ಈ ಈ ಒಂದು ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಡಾಕ್ಟರ್ ಸಿ ನಾರಾಯಣ ಸ್ವಾಮಿ, ಮಾಜಿ ಸಂಸದರು, ಅಧ್ಯಕ್ಷರು ಐದನೇ ರಾಜ್ಯ ಹಣಕಾಸು ಆಯೋಗ, ಕರ್ನಾಟಕ ಸರ್ಕಾರ. ಅದೇ ರೀತಿ ಪ್ರಶಸ್ತಿ ಪ್ರದಾನ ಮಾಡೋಕೆ ಬರ್ತಾ ಇರ್ತಕ್ಕಂಥವರು ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಹೆಸರಾಂತ ಸಾಹಿತಿಗಳು, ಬ್ಯಾಂಗ್ಳೂರು. ಮುಖ್ಯ ಅತಿಥಿಗಳಾಗಿ ಪಿ ರವಿಕುಮಾರ್ ಗೌಡ ಗಣಿಗ, ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರ. ಪ್ರಶಸ್ತಿ ಪುರಸ್ಕೃತರು ಸಮಾಜ ಸೇವೆ ಡಾಕ್ಟರ್ ಡಿ ಆರ್ ಪಾಟೀಲ್, ಮಾಜಿ ಶಾಸಕರು, ಅಧ್ಯಕ್ಷರು ಕೆ ಎಚ್ ಪಾಟೀಲ್ ಪ್ರತಿಷ್ಠಾನ ಗದಗ. ಸಾವಯವ ಕೃಷಿಕ ಪ್ರಶಸ್ತಿಗೆ ಶ್ರೀಪಾದ ಪಿ ಆಚಾರ್ಯ, ಮಲ್ಲಿಗೆಹಳ್ಳಿ, ಮಳವಳ್ಳಿ ತಾಲೂಕು. ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತಿರ್ತಕ್ಕಂಥ ಮಧು ಜಿ ಮಾದೇಗೌಡ, ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ, ಅಧ್ಯಕ್ಷರು ಬಿ ಇ ಟಿ ಹಾಗೂ ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ರಿಜಿಸ್ಟರ್ಡ್ ಮಂಡ್ಯ. ಎಲ್ಲರಿಗೂ ಕೂಡ ನಾವು ಆತ್ಮೀಯ ಸ್ವಾಗತವನ್ನು ಕೋರ್ತಕ್ಕಂಥವರು ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ, ಭಾರತೀಯ ಎಜುಕೇಷನ್ ಟ್ರಸ್ಟ್ ಪದಾಧಿಕಾರಿಗಳು, ಟ್ರಸ್ಟಿಗಳು, ಎಲ್ಲ ಅಂಗಸಂಸ್ಥೆಗಳ ಮುಖ್ಯಸ್ಥರು, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಹಾಗೂ ಡಾಕ್ಟರ್ ಜಿ ಮಾದೇಗೌಡ ಅಭಿಮಾನಿ ಬಳಗ ಮಂಡ್ಯ.
ದಯವಿಟ್ಟು ಹೆಚ್ಚಿನ ಪ್ರಚಾರ ಕೊಡಬೇಕು ಅಂತಕ್ಕಂಥದ್ದು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಆಚಾರ್ಯ ಅವರು
ಆವತ್ತಿನ ದಿವಸ. ಹಾಂ,
ಶ್ರೀಪಾದ ಆಚಾರ್ಯ ಉತ್ತರ ಕನ್ನಡ ಜಿಲ್ಲೆಯವರು ಮಳವಳ್ಳಿ ತಾಲೂಕು
ಹೌದು ಹೌದು, ಸೆಟ್ಲ ಸೆಟ್ಲ
ನಾನೂರು ಎಕರೆ ಶ್ರೀಗಂಧ ಬೆಳೆದಿದ್ದಾರೆ ಅಂತ ಹೇಳಿದ್ದಾರೆ. ನಾನೂರು ಎಕರೆ
ನಾನೂರು ಎಕರೆ
ಅಲ್ಲ, ನಾ ಎಲ್ಲ ಜಿಲ್ಲಾದ್ಯಂತ ಅವರು ಪ್ರಮೋಟ್ ಮಾಡಿರ್ತಕ್ಕಂಥದ್ದು, ಮಾಡಿ ಅಂತ ಪ್ರೋತ್ಸಾಹ ನೀಡಿರ್ತಕ್ಕಂಥದ್ದು. ಅವ್ರು ನಾನ್ನೂರು ಎಕರೆ ಹೊಂದಿರೋದಲ್ಲ, ಬರೀ ನಾಲ್ಕು ಎಕರೆ ಅಷ್ಟೇ. ಫೋಟೋ ಕೊಟ್ಟಿದ್ದೀವಿ, ಫೋಟೋ ತಮಗೆಲ್ಲ ಇಬ್ಬರದು ಎರಡು ಫೋಟೋಗಳು ಜೊತೆಯಲ್ಲೇ ಕೊಟ್ಟಿದ್ದೀವಿ ಅವ್ರದ್ದು.
ಕೊಟ್ಟಿದ್ದೀವಿ. ಎರಡು ಇದಾವೆ.
ಎರಡು ಇದೆ, ಎರಡು ಇದೆ ನೋಡಿ ಸರಿ. ಹಾಂ,
ಇಲ್ಲ, ಇನ್ವಿಟೇಷನಲ್ಲಿ ಇದೆಯಲ್ಲ.
ಅಲ್ಲ, ಇನ್ವಿಟೇಷನಲ್ಲಿದೆ. ಫೋಟೋ ಮೇಲೆ ಏನಾರು ಅವ್ರ ಹೆಸರು ಬ ಕನ್ಫ್ಯೂಷನ್ ಮಾಡ್ಕೊಳ್ತೀರಾ ಅಂತ. ತಾವು ಕೂಡ ಹತ್ತು ಹತ್ತನೇ ತಾರೀಕು ಸಕ್ರಿಯವಾಗಿ ಭಾಗವಹಿಸಬೇಕು, ಇದನ್ನು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಮಾಧ್ಯಮ ಮಿತ್ರರಾದ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಪತ್ರಿಕೆಯಲ್ಲಿ ದೊಡ್ಡದಾಗಿ ಪ್ರಚಾರ ಕೊಡಬೇಕು ತಾವು. ಹ್ಞೂ ಹ್ಞೂ ಸಮಯ ಬಂದು ಹಾಂ ಹಾಂ
ಬೇರೆ ಶಾಸಕರನ್ನ ಕರೀತಾರೆ, ಕ್ಷೇತ್ರದ ಶಾಸಕರು.
ಯಾರ್ದ ಕರೆದಿದ್ದೀವಿ ಸರ್ ಇವ್ರನ್ನ.
ಇಬ್ಬರು ಶಾಸಕರು ಕರೆದಿದ್ದೀವಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.